ಹಮ್ಮಿಕೊಳ್ತಾ ಇದೆ. ಇದು ಈ ವರ್ಷ ಐವತ್ತ್ಮೂರನೇ ಇದು ಇದು ಅಧಿಕಾರ ಹಸ್ತಾಂತರ ಕಾರ್ಯಕ್ರಮ. ಈ ವರ್ಷ ನಾವು ಒಂದು ಇತಿಹಾಸ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಮಹಿಳೆಯರಿಗೆ ನಾವೆಲ್ಲ ಅಧಿಕಾರವನ್ನು ಅವ್ರ ಅವ್ರ ಕೈ ಕೊಡ್ತಾ ಇದ್ದೀವಿ. ಅಧ್ಯಕ್ಷರು, ಕಾರ್ಯದರ್ಶಿ ಮತ್ತು ಟ್ರೆಜರರ್ ಮಹಿಳೆಯರಿಗೆ ನಾವು ಬಿಟ್ಕೊಟ್ಟಿದ್ದೀವಿ ಈ ಸಲ. ಉಪಾಧ್ಯಕ್ಷರು ಮಹಿಳೆಯರದಾರ. ಈಗ ನಿಮ್ಗೆ ಗೊತ್ತಿದ್ದಾಗ ಎಲ್ಲ ದೇಶದಲ್ಲಿ ಮಹಿಳೆಯರಿಗೆ ಹೆಚ್ಚು ಹೆಚ್ಚಿನ ಪ್ರಾಮುಖ್ಯತೆ ಕೊಡ್ತಾ ಇದ್ದಾರೆ. ಅದೇ ರೀತಿ ನಾವು ನಮ್ಮ ರಾಮದುರ್ಗ ಲಯನ್ಸ್ ಕ್ಲಬ್ ಕ್ಲಬ್ದಲ್ಲೂ ಮಹಿಳೆಯರನ್ನ ಲಯನ್ಸ್ ಸದಸ್ಯರನ್ನಾಗಿ ನೆ ಸೇರಿಸಿಕೊಂಡು ಅವರಿಗೆ ನಾವು ಅಧಿಕಾರ ಕೊಡ್ತಾ ಇದ್ದೀವಿ. ಈ ಈ ಒಂದು ಲಯನ್ಸ್ ಕಾರ್ಯಕ್ರಮವು ಇದೇ ದಿನಾಂಕ ಐದರಂದು ಶನಿವಾರ ಸಂಜೆ ಏಳು ಮೂವತ್ತಕ್ಕೆ ಮರಾಠ ಕಲ್ಯಾಣ ಮಂಟಪದಲ್ಲಿ ಇರುವುದು. ಈ ಒಂದು ಕಾರ್ಯಕ್ರಮಕ್ಕೆ ಗೋವಾದಿಂದ ಜ್ಯೋತಿ ಕುಲಕರ್ಣಿ ಅಂತೇಳಿ ಇನ್ಸ್ಟಾಲಿಂಗ್ ಆಫೀಸ್ ಅಧಿಕಾರವನ್ನು ಪ್ರಮಾಣ ಬೋಧನೆ ಮಾಡಲಿಕ್ಕೆ ಗೋವಾದಿಂದ ಜ್ಯೋತಿ ಕುಲಕರ್ಣಿ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ರಾಮದುರ್ಗದ ಮಾನ್ಯ ಶಾಸಕರಾದ ಅಶೋಕ್ ಎಂ ಪಟ್ಟಣ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸುತ್ತಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಅತಿಥಿ ಉಪನ್ಯಾಸಕರಾಗಿ ಬೆಳಗಾವಿಯಿಂದ ಪ್ರಸಿದ್ಧ ಬರಹಗಾರರು ಆದ ಡಾಕ್ಟರ್ ಗುರುದೇವಿ ಹುಲಿಯಪ್ಪನವ್ರ ಮಠ್ ಅವರು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಅದೇ ರೀತಿ ಉಳಿದ ಉಳಿದ ಎಲ್ಲ ಅಧಿಕಾರಿಗಳಿಗೆ ಪ್ರಮಾಣವ ಅಧ್ಯಕ್ಷರು, ಸ ಕಾರ್ಯದರ್ಶಿ ಮತ್ತು ಖಜಾಂಚಿ ಇವರ ಜೊತೆಗೆ ಉಪಾಧ್ಯಕ್ಷರು ಮತ್ತು ನಿರ್ದೇಶಕರು, ಉಳಿದ ಎಲ್ಲ ಸದಸ್ಯರಿಗೆ ಅಧಿಕಾರ ಬೋಧನೆ ಕಾರ್ಯಕ್ರಮ ಇರ್ತೈತಿ. ಈ ಒಂದು ಕಾರ್ಯಕ್ರಮದಲ್ಲಿ ವೈಶಾಲಿನಿ ಸಂಕನಗೌಡರು ಟ್ರೆಜರರ್ ಆಗಿ ಆಯ್ಕೆಯಾಗಿದ್ದಾರೆ. ಈಗಿನ ಈಗಿನ ನಮ್ಮ ಬಿ ವಿ ಕಂಬಾರ್ ಅವರು ಮುಂದೆ ಮುಂದೆ ಇಮಿಡಿಯೇಟ್ ಪಾಸ್ಟ್ ಪ್ರೆಸಿಡೆಂಟ್ ಅಂತ ಇರ್ತಾರೆ. ಅದೇ ರೀತಿ ವೀಣಾ ಹೆರೆಡ್ಡಿ ಅವರು ಫಸ್ಟ್ ವೈಸ್ ಪ್ರೆಸಿಡೆಂಟ್ ಅಂತ ಆಯ್ಕೆಯಾಗಿದ್ದಾರೆ. ಲಯನ್ ಎಸ್ ಜಿ ಹೊಂಗಲ್ ಅವರು ಎರಡನೇ ವೈಸ್ ಪ್ರೆಸಿಡೆಂಟ್ ಆಗಿ ಆಯ್ಕೆಯಾಗಿದ್ದಾರೆ. ಡಾಕ್ಟರ್ ಸುಷ್ಮಾ I Kaladagi ಅವರು ಜಾಯಿಂಟ್ ಸೆಕ್ರೆಟರಿ ಆಯ್ಕಿದ್ದಾರೆ. ಬಿ ಪಿ ಅರಳಿಮಟ್ಟಿ ಅವರು ಲಯನ್ ಟೇಮರ್ ಅಂತ ಆಯ್ಕೆಯಾಗಿದ್ದಾರೆ. ಪಿ ವಿ ಕೊಂಡ ಅವರು ಲಯನ್ ಟ್ವಿಸ್ಟರ್ ಅಂತ ಆಯ್ಕೆಯಾಗಿದ್ದಾರೆ. ಅದ್ರ ಜೊತೆಗೆ ಈ ಕಾರ್ಯದರ್ಶಿ ನಿರ್ದೇಶಕರಾಗಿ ಗದಗ್ ಅವರು, ಪಾಲರೇಶ್ ಅವರು, ಕಮ್ಮಾರ್ ಅವರು, ಶೆಟ್ಟಿ ಅವರು, ಗಿತ್ತೂರು ಅವರು, ನಿಜಗುಲಿ ಅವರು, ಶಾನೂರಲ್ಲಿ, ಬಕೇಡಿ, ಪೂರುಡಿ, ಜಯಣ್ಣ, ಗಂಗಾಧರ್ ಕಂಬಾರ್, ದೊಡ್ಡಮಣಿ, ಜಾಯಿ, ಕರಂಡಿ, ಸಕ್ರಿ ಇವರೆಲ್ಲ ನಿರ್ದೇಶಕರಾಗಿ ಆಯ್ಕೆ ಆಗಿದೆ ಆಯ್ಕೆಯಾಗಿದ್ದಾರೆ. ಇವರೆಲ್ಲರ ಅಧಿಕಾರವನ್ನು ಅವತ್ತು ಅವತ್ತಿನ ದಿವಸ ಬೋಧನೆ ಮಾಡ್ತಾರೆ.
ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಬರ್ರಿ ಅಂತೇಳಿ ನಾನು ಆಮಂತ್ರಣ. ಚೇರ್ಮನ್ ಮೆಂಬರ್ಶಿಪ್ ಕಮಿಟಿ ಇದ್ದಾರೆ. ಲಯನ್ ವಿ ಎನ್ ದಿಂಡವಾರ್ ಅವರು ಚೇರ್ಮನ್ ಕ್ಲಬ್ ಸರ್ವಿಸಸ್ ಇದ್ದಾರೆ. ಲಯನ್ ಎ ಜಿ ಮಳಗಲಿ ಅವರು ಚೇರ್ಮನ್ ಲಯನ್ಸ್ ಮಾರ್ಕೆಟಿಂಗ್ ಇದ್ದಾರೆ. ಲಯನ್ ಬಿ ಎಲ್ ಸಂಕನಗೌಡರು club L C F coordinator ಇದ್ದಾರೆ. ಲಯನ್ ವೆಂಕಟೇಶ್ ಹಿರೇ.
ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಅವಧಿಯ ಅಧ್ಯಕ್ಷನಾಗಿದ್ದು, ಸುಮಾರು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಯಶಸ್ವಿಯಾಗಿ ಪೂರೈಸಿದ್ದೇವೆ. ಸುಮಾರು ಇಪ್ಪತ್ತೈದು ಕಾರ್ಯಕ್ರಮಗಳು, ತಿಂಗಳಿಗೆ ಮೂರರಿಂದ ನಾಲ್ಕು ಕಾರ್ಯಕ್ರಮ ಮಾಡೀವಿ. ಅದರ ಮೇನ್ ಅಂದ್ರೆ eye camp, diabetic awareness camp, hungry, ಇವು ಮೇನ್ ಆಗಿ ತೊಗೊಂಡೀವಿ. ಮೇನ್ ಆಗಿ ತೊಗೊಂಡು ಯಶಸ್ವಿಯಾಗಿ ಎಲ್ಲ ಮುಗಿಸಿದ್ದೀವಿ ನಾವೀಗ. ನಮ್ದು ಅಧಿಕಾರ ಈಗ ಐದನೇ ತಾರೀಕಿಗೆ ಹಸ್ತಾಂತರ ಮಾಡ್ತೀವಿ ಹೊಸ ಅಧ್ಯಕ್ಷರಿಗೆ. ಮುಂದಿನ ಅವಧಿಯಲ್ಲಿ ಇದಕ್ಕಿಂತ ಹೆಚ್ಚು ನಾವು ಕಾರ್ಯಕ್ರಮಗಳನ್ನು ಮಾಡುವಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ಅದರಲ್ಲಿ ತಮ್ಮ ತಮ್ಮ ಪತ್ರಿಕಾ ಮಿತ್ರರ ಸಹಕಾರ ಹೆಚ್ಚಿಂದ ಇರ್ತೈತಿ. ಯಾಕಂದ್ರೆ ನನ್ನ ಕಾರ್ಯಕ್ರಮ ಆಲ್ಮೋಸ್ಟ್ ಆದದ್ದನ್ನು ಪೇಪರ್ನಾಗ ಹಾಕ್ಯಾರ, ಮೀಡ್ಯಾದಾಗೂ ಬಂದಾವು, ಮತ್ತು ಫೋಟೋನು ಹಾಕ್ಯಾರ. ಎಲ್ಲ ಚೆನ್ನಾಗಿ ಬರೆದು ಚೆನ್ನಾಗಿ ವರದಿ ವರದಿ ಆದದ್ದು ನಮ್ಗೆ ಖುಷಿ ಐತಿ. ತಮಗೆ ಧನ್ಯವಾದಗಳನ್ನು ತ ಅರ್ಪಿಸ್ತೀನಿ. ಅದೇ ರೀತಿ ಮುಂದಿನ ಅವಧಿಗೆ ಎರಡು ಸಾವಿರದ.